ಕ್ವಿಕ್ಕಾಗಿ ಒಂದು ಮಸಾಲೆ ರೊಟ್ಟಿ ನೋಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಅಕ್ಕಿ ಹಿಟ್ಟಿಗೆ ಹುರಿದಿರೋಂಥ ಕಡಲೆಕಾಯಿ ಬೀಜದ ಪುಡಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಮತ್ತು ಒಂದೆರಡು ಚಮಚ ಅಚ್ಚ ಖಾರದ ಪುಡಿ ಹಾಕಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಖಾರದ ಪುಡಿ ಬೇಡ ಅಂದರೆ ಹಸಿಮೆಣಸಿನ್ಕಾಯಿ ಸಹ ಹಾಕೋಬೋದು. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಮೆಂತ್ಯ ಸೊಪ್ಪು, ಒಂದು ಕ್ಯಾರೆಟು ಮತ್ತು ಒಂದು ಅರ್ಧ ಬೀಟ್ರೂಟ್ ತುರಿದು ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ಏನೇನು ತರಕಾರಿ ಇದೆಯೋ, ಸೌತೆಕಾಯಿ ಯಾವುದಿದ್ರೂ ಹಾಕೋಬೋದು. ಸೊಪ್ಪುಗಳನ್ನು ಹಾಕ್ರಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಆದರೂ ಸೊಪ್ಪುಗಳು ದೇಹಕ್ಕೆ ಹೋಗುತ್ತೆ, ಮಕ್ಕಳಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ಕಲರ್ಫುಲ್ಲಾಗಿ ನೋಡಿರಿ, ಒಳ್ಳೆ ಪಿಂಕಿಶ್ ಆಗಿ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ನೀವು ಹೆಂಚಿನ ಮೇಲೂ ತಟ್ಕೋಬೋದು ಅಥವಾ ಬಾಣಲಿಯಲ್ಲೂ ತಟ್ಕೋಬೋದು, ಇಲ್ಲ ಪೇಪರ್ ಬರುತ್ತಲ್ಲ ಈ ಹೋಳಿಗೆ ಮಾಡೋ ಶೀಟು, ಅದ್ರ ಮೇಲೂ ತಟ್ಕೊಂಡು ನೀವು ಹೆಂಚಿನ ಮೇಲೆ ಹಾಕ್ಬೋದು. ತೆಳ್ಳಗೆ ತಟ್ಕೊಂಡು ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಬೇಯಿಸ್ಕೊಂಡ್ರೆ ಸೂಪರಾಗಿರೋ ಮಸಾಲೆ ರೊಟ್ಟಿ ಅಥವಾ ತಾಲಿಪಿಟ್ಟು ರೆಡಿಯಾಗುತ್ತೆ. ಇದು ತುಪ್ಪದ ಜೊತೆಗೆ ತಿನ್ಬೋದು, ಚಟ್ನಿ ಜೊತೆಗೆ ತಿನ್ಬೋದು. ಏನಿಲ್ಲ ಅಂತಂದರೆ ಬರೀ ಮೊಸರು ಹಾಕ್ಕೊಂಡು ತಿಂದ್ರೂ ಅಷ್ಟೇ ರುಚಿಯಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿರಿ. ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.